Humanity project ಒಂದು ಸಾವಿರದ ನೂರ ಏಳು ಫಲಶ್ರುತಿಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಕಾರ್ಕಳ ನೆಲ್ಲಿಕಾರ್ ಮಾಂಟ್ರಡಿಯಲ್ಲಿ ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಗುಡಿಸಲು ಮಾದರಿ ಮನೆ ಇದ್ದ ಜಾಗದಲ್ಲಿ ಇವತ್ತು ಆರ್ ಸಿ ಸಿ ಟೆರೆಸ್ ಮನೆ ಸಜ್ಜಾಗುತ್ತಿದೆ. HUMANITY ಸಂಸ್ಥೆಯ ಒಂದು ಚಾಲೆಂಜಿಂಗ್ ಪ್ರಾಜೆಕ್ಟ್ ಇದಾಗಿದೆ. ಈ ಮನೆ ಜಾಗಕ್ಕೆ ಸರಿಯಾದ ದಾರಿವಿಲ್ಲದೆ ಎತ್ತರ ಪ್ರದೇಶಕ್ಕೆ ಎಲ್ಲ ಮೆಟೀರಿಯಲ್ಗಳನ್ನು ಕೂಲಿ ಮತ್ತು ಶ್ರಮದಾನದ ಮುಖಾಂತರ ಸಾಗಿಸಿ ನಿರ್ಮಿಸುತ್ತಿರುವ ಮನೆ ಇದು. ಈ ಮನೆಯ ಬಜೆಟ್ ರೂಪಾಯಿ ಎಂಟು ಲಕ್ಷವಾದರೂ ಸರಿಯಾದ ದಾರಿ ಇಲ್ಲದ ಕಾರಣ ಕೂಲಿಯ ವೆಚ್ಚ ನಮಗೆ ಹೆಚ್ಚಿಗೆ ಹೊರೆಯಾಗಿದೆ. ಆದರೆ ಹಲವು ಯುವಜನರು ಶ್ರಮದಾನದ ಮುಖಾಂತರ ನಮಗೆ ಸಾಥ್ ನೀಡಿದ್ದಾರೆ. ರೂಪಾಯಿ ಎಂಟು ಲಕ್ಷ ಬಜೆಟಿನಲ್ಲಿ ಈಗಾಗಲೇ ಸುಮಾರು ಆರೂವರೆ ಲಕ್ಷ ದೇಣಿಗೆ ಸಂಗ್ರಹವಾಗಿದೆ. ಇನ್ನೂ ರೂಪಾಯಿ ಒಂದೂವರೆ ಲಕ್ಷ ಮನೆ ಯೋಜನೆಗೆ ಬೇಕಾಗಿದೆ. ಮುಂದಿನ ತಿಂಗಳು ಯಾರಾದರೂ ಮೇಸ್ತ್ರಿಗಳ ತಂಡವಿದ್ದಲ್ಲಿ ಶ್ರಮದಾನದ ಮುಖಾಂತರ ಗಾರೆ ಕೆಲಸ ಮಾಡಿಕೊಡಲು ಅವಕಾಶವಿದೆ. ಹಾಗೆಯೇ ಟೈಲ್ಸ್ ಮತ್ತು ಪೇಂಟಿಂಗ್ ಕೆಲಸ ಶ್ರಮದಾನದ ಮುಖಾಂತರ ಮಾಡಿಕೊಡಲು ಅವಕಾಶವಿದೆ. ಸ್ಲೈಡಿಂಗ್ ವಿಂಡೋಗಳಿಗೆ, ಮೇನ್ ಡೋರ್ ಮತ್ತು ಇತರ ಡೋರ್ಗಳಿಗೆ ದಾನಿಗಳಿಗೆ ಅವಕಾಶವಿದೆ. ನಿನ್ನೆ ರಾತ್ರಿ ಬದ್ಯಾರಿನ ಶ್ರೀ ಕಟೀಲ್ ಎಲೆಕ್ಟ್ರಿಕಲ್ ಹಾಗೂ ಪ್ಲಂಬಿಂಗ್ ಕಾಂಟ್ರಾಕ್ಟರ್ ಸತೀಶ್ ಕುಮಾರ್ ಅವರ ತಂಡ ಸ್ಲ್ಯಾಬ್ ಕೆಲಸಕ್ಕೂ ಮುನ್ನ ಪವರ್ ಪಾಯಿಂಟ್ಸ್ಗಳನ್ನು ಶ್ರಮದಾನದ ಮುಖಾಂತರ ಅಳವಡಿಸಿಕೊಟ್ಟಿರುತ್ತಾರೆ. ಮತ್ತು ಈ ಮನೆಯ ಎಲೆಕ್ಟ್ರಿಕಲ್ ವೈರಿಂಗ್ ಕೆಲಸ ಅತ್ಯಂತ ಕಡಿಮೆ ದರದಲ್ಲಿ ಮತ್ತು ಶ್ರಮದಾನದ ಮುಖಾಂತರ ಮಾಡಿಕೊಡಲು ಈ ತಂಡ ಸಜ್ಜಾಗಿದೆ. ಅವರಿಗೆ ನಾವು ಅಭಾರಿ. ಈ ಮನೆಯ ಲಿಂಟಲ್, ಸೆಂಟ್ರಿಂಗ್ ಹಾಗೂ ಸ್ಲ್ಯಾಬ್ ಕೆಲಸದ ಜವಾಬ್ದಾರಿಯನ್ನು ಅಲ್ ಮದೀನಾ ಕನ್ಸ್ಟ್ರಕ್ಷನ್ ಹರ್ಷದ್ ರವರಿಗೆ ನಾವು ನೀಡಿರುತ್ತೇವೆ. ತುಂಬಾನೇ ಸಹಕಾರ ಮನೋಭಾವದಿಂದ ಮತ್ತು ನಿಗದಿತ ಸಮಯದೊಳಗೆ ಈ ಕೆಲಸವನ್ನು ಅವರು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರುತ್ತಾರೆ. ಅವರಿಗೆ ನಾವು ಚಿರಋಣಿ. ಈ ಮನೆ ಕಾಂಟ್ರಾಕ್ಟರ್ ನಜೀರ್ ಮತ್ತು ಸ್ಥಳೀಯರಾದ ಮೊಹಮ್ಮದ್ ರವರು ನಮಗೆ ಇವತ್ತು ನೀರಿನ ವ್ಯವಸ್ಥೆ ಹಾಗೂ ಎಲ್ಲ ರೀತಿಯ ಸಹಕಾರ ನೀಡಿದ್ದಾರೆ. ಬಡತನವಿದ್ದರೂ ಸಂತೋಷದಲ್ಲಿಯೇ ಇದ್ದ ಮಾಧವರವರ ಕುಟುಂಬ ಅನಾರೋಗ್ಯಕ್ಕೆ ತುತ್ತಾಗಿ ತಾಯಿ ಮತ್ತು ಮಗ ಇಬ್ಬರು ನರಸಂಬಂಧಿ ಕಾಯಿಲೆಯಿಂದ ಬಳಲಿ ಇಬ್ಬರಿಗೂ ಸರಿಯಾಗಿ ಮಾತನಾಡಲು ನಡೆದಾಡಲು ಆಗುತ್ತಿಲ್ಲ. ಈ ವರ್ಷ ಸುರಿದ ವಿಪರೀತ ಮಳೆಗೆ ಇವರ ಹಳೆ ಗುಡಿಸಲು ಮನೆ ಅಪಾಯ ಕಟ್ಟಿಟ್ಟ ಬುತ್ತಿಯಂತಿತ್ತು. ಹಿಂದೂ, ಮುಸ್ಲಿಂ, ಕ್ರೈಸ್ತ ಹಾಗೂ ಜೈನ್ ಹೀಗೆ ಎಲ್ಲ ಧರ್ಮದ ಬಾಂಧವರ, ಸಮಾಜದ ದಾನಿಗಳ ಸಹಕಾರದಿಂದ ಇವತ್ತು ಇವರ ಹೊಸ ಮನೆ ಕನಸು ನನಸಾಗುತ್ತಿದೆ. ಯಾರಾದರೂ ದಾನಿಗಳು ಈ ಪುಣ್ಯದ ಯೋಜನೆಗೆ ನಮ್ಮ ಜೊತೆ ಕೈ ಜೋಡಿಸಲು ಇಚ್ಛಿಸುವುದಾದರೆ ವಾಟ್ಸಪ್ನಲ್ಲಿ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.